ಬದುಕು ಹಿಂಗೆ ಇರಲ್ಲ ಅಥವಾ ಹಿಂಗಿರುತ್ತೆ ಅಂತ ನಾವು ಯಾರೂ ಅಂದ್ಕೊಂಡಿರಲ್ಲ. ಮದುವೆ ಮುಂಚೆ ಒಂದು ಲೈಫ್ ಆದರೆ ಇಬ್ಬರು ಬದುಕಲ್ಲೂ ಕೂಡ ಮದುವೆ ಆದಮೇಲೆ ಒಂದು ಲೈಫು, ಫ್ರೆಂಡ್ಶಿಪ್ ಒಂದು ಕಡೆ, ಮತ್ತು ಈಗ ಫ್ರೆಂಡ್ಸ್ ಎಲ್ಲರೂ ಮದುವೆ ಆಗ್ತಿರೋ ಸಂದರ್ಭದಲ್ಲಿ ಇನ್ನೊಂದು ಥರ. How do you feel Nagu?
ಹೌದು, ಈಗ ನನ್ನ ಫ್ರೆಂಡ್ಸ್ಗಳ ಮದುವೆ ಆಗ್ತಿರೋದ.
ಹಾಂ ಹೌದು. ಮತ್ತೆ
ಈಗ ನಾವು ಸ್ವಲ್ಪ ಸೀನಿಯರು. ಆಮೇಲೆ ಮೊದಲ ನಾನು ಹೇಳಿದ್ನಲ್ಲ, ಮೊದಲು ಸಿಂಗಲ್ ಹಿಂಗೆ ಹೋಗ್ತಿದ್ದೆ, ಈಗ ಹಂಗಲ್ಲ.
ಹಾಂ ಹಾಂ
ಈಗ ಜೊತೆಗಿದ್ದಾಳೆ, ನಾನು ನೆನಪಿಸ್ಕೋಬೇಕು. ಆವಾಗ ಇವಳು ಒಂದೊಂದ್ಸತಿ ಅದನ್ನೇ, ನಾನು ಒಂದೊಂದ್ಸತಿ ಏನೋ ಯೋಚನೆ ಮಾಡ್ತಾ ನಾನು ಒಬ್ಬನೇ ಮುಂದಕ್ಕೆ ಹೋಗ್ಬಿಟ್ಟಿರ್ತೀನಿ, ಏನೋ ಹಿಂಗೆ ಯೋಚನೆ ಮಾಡ್ತಾ ನಡ್ಕೊಂಡು.
ಹಾಂ
ಇವಳು ನಿಮ್ಗೆ ನಂಗೆ ಗೊತ್ತಾಗಲ್ವಾ ನಾನು ಇಲ್ಲಿ ಬರ್ತಾ ಇರೋದು, ಹೋಗ್ತಾ ಇರ್ತೀರ ನೀವು ಸುಮ್ಮನೆ ಅಂತ ಇವಳು ಹೇಳ್ತಿರ್ತಾಳೆ. ಆಮೇಲೆ ಹಾಂ ಹೌದಲ್ವಾ ಅಂದರೆ ಅದು ಹಂಗೆ. ಅಂದರೆ ಈಗ ಎಲ್ಲೋದ್ರೂ ಈಗ ನನ್ನ ಜೊತೆಗೆ ಹೋಗ್ಬೇಕೀಗ, ಯಾಕಂದರೆ ಈಗ ನಾವು ಸಂಸಾರ ಸಮೇತವಾಗಿ ಹೋಗ್ಬೇಕು, ಕೈ ಹಿಡ್ಕೊಂಡು ನಡಬೇಕು
ಮಜಾ ಇದೆ ನೀವಿಬ್ರು. ಹಾಂ, ಅಲ್ಲಿ ಕೈ ಹಿಡ್ಕೊಂಡು ಓಡಾಡೋ ರೂಢಿ ಇದೆಯಾ ಅಥವಾ ಸುಮ್ಮನೆ ನಿಬ್ಬಾಣಿ ಹೋಗ್ತಾ ಇರ್ತೀರಾ?
ಜಾಲಿ ಜಾಲಿಯಾಗಿರ್ತೀವಿ, ಆರಾಮಾಗಿ.
ಇರ್ತೀವಿ. ಆ ಥರದ್ದೇನು ಕೈಲೇ ಹಿಡ್ಕೊಂಡೇ ಹೋಗ್ಬೇಕು ಆ ಥರದ್ದೆಲ್ಲ ಏನಿಲ್ಲ, ಆರಾಮಾಗಿ ಇರ್ತೀವಿ.
ಕೈ ಹಿಡ್ಕೊಳ್ಳೇಬೇಕಂತಲ್ಲ. ಹಾಂ,
ನೀವೆಲ್ಲ ಒಂದೇ ಮನೇಲಿ ಇರ್ತೀರಾ, ಮದುವೆ ಆಗಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆಚೆ ಬರ್ತಾ ಇದ್ದೀರಾ.
ಹ್ಞೂ,
ಪೂರ್ಣನ ಕತೆ ಏನು?
ನನಗೂ ಅದೇ ಚಿಂತೆ ಆಗಿದೆ.
ನಾನು ಅದಕ್ಕೆ ಅವ್ರಿಗೆ ಆರ್ ಆರ್ ನಗರ ಹತ್ರ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ.
ಓಕೆ.
ಯಾಕಂದರೆ
ಅಲ್ಲಪ್ಪು ಮದುವೆ ಆಗೋದು ಬೇಡವಾ ಅಂತ ಅನ್ನ ಕೇಳ್ತಾ ಇರೋದು ಅಂತ.
ಹಾಂ, ಮತ್ತೆ ಮತ್ತೆ
ಹೌದು, ಮದುವೆ ಆಗದ ಆಗಲ್ಲ ಅಂತಾರೆ, ಬಟ್ ಆಗ್ತಾರೆ ಬೇಗ.
ಇವರು ಪೂಜಂಗು ಪೂರ್ಣಂಗು ಜಗಳ ಹತ್ಕೊಂಡ್ರೆ ಅದು ಬೇರೆ ರೇಂಜು.
ನೀವು ಇವಳು ಒಂದ್ಸತಿ ಹಿಂಗೆ ಸುಮ್ಮನೆ ನಿನ್ನಾಡಿದ್ರೆ ನಮ್ಮ ಪೂರ್ಣ ಶ್ಯಾಮ ಅಂತೆಲ್ಲ ಇದ್ದಾರೆ.
ಹಾಂ ಹಾಂ
ಅವಾಗೆಲ್ಲ ನೀವು ಯಾಕೆ ಹಿಂಗೆ ಇದ್ದೀರಾ, ಎಲ್ಲ ನೋಡ್ಕೊಳ್ಳಿ, ಒಳ್ಳೆ ಸದ್ದ ಮುದ್ದ ಹುಡುಗಿ ನೋಡ್ಕೊಳ್ಳಿ ಅಂತ. ಅಂದರೆ ಸದ್ದ ಮುದ್ದ ಅಂತಂದರೆ ಮುಗ್ಧವಾಗಿರೋ ಹುಡುಗಿ,
ಹಾಂ,
ತುಂಬ ಇನ್ನೋಸೆಂಟ್ ಹುಡುಗಿ.
ಇನ್ನೋಸೆಂಟ್ ಹುಡುಗಿನ ಸದ್ದ ಮುದ್ದ.
ಸದ್ದ ಮುದ್ದಾನಾ?
ಇವಳು ಹೇಳ್ತಿರ್ತಾಳೆ, ಇವಳು ಭಾಷೆಯಲ್ಲಿ
ಓ, ನಂಗೂ ಗೊತ್ತಿಲ್ಲ ಇದು. ಹಾಂ, ಅವಳ ಭಾಷೆಯಲ್ಲಿ.
ಸದ್ದ
ಹಾಂ
ಹೇಳಿದ್ದಾರೆ ನಮ್ಗೆ ಗೊತ್ತು.
ಮುದ್ದ.
ಆವಾಗ್ಲಿಂದ ಅವನು ಶ್ಯಾಮ ಇವಳನ್ನ ಇಟ್ಕೊಂಡಿದ್ದಾನೆ, ನಂಗೊಂದು ಸದ್ದ ಮುದ್ದ ಹುಡುಗಿ ಬಿಡ್ಕೊಡು, ನಂಗೊಂದು ಸದ್ದ ಮುದ್ದ ಹುಡುಗಿ ಬಿಡ್ಕೊಡು.
ಎಲ್ಲಮ್ಮ ನೀನು, ಅವ್ರಿಗೆ ಹೇಳಕ್ಕೂ ಬರಲ್ಲ, ಸದ್ದ ಮುದ್ದಮ್ಮ ಅಂತಾರೆ ಅವರು. ಸದ್ದ ಮುದ್ದ ಹುಡುಗಿ ಅಂದರೆ ಸಿಂಪಲ್ ಆಗಿ ಇರಬೇಕು, ಒಂದು ಇನ್ನೋಸೆಂಟ್ ಹುಡುಗಿ.
ಸಿಂಪಲ್ and cute and innocent ಆ ಥರ ಅಲ್ವಾ?
ಹಾಂ ಹಾಂ, ಹೌದು
ಹಾಂ, ಹಂಗಾ? ಓಕೆ.
ಆ ಥರ ಸದ್ದ ಮುದ್ದ.
ಹೌದು.
ಬ್ಯೂಟಿಫುಲ್ ಆಗಿರಬೇಕು, ಸಿಂಪಲ್ ಆಗಿ ಕ್ಯೂಟ್ ಆಗು ಇರಬೇಕು, ಆ ಥರದ್ದನಾ?
ಹಾಂ, ಹ್ಞೂ.
That's nice. One more on table which you
ಏನು ಬರ್ತಾ ಇದೆ?
ಓ, ಇನ್ನೂ ಇದೆಯಾ?
like the most, you like the most. ಇದಿಲ್ಲ ಅಂದರೆ ನಾಗು ಊಟ ಕಂಪ್ಲೀಟ್ ಹೆಂಗಾಗುತ್ತೆ ಬ್ರದರು?
ಅಯ್ಯೋ ದೇವ್ರೇ, ಬಟ್ ಜಾಸ್ತಿ ಆಗ್ಬಿಡ್ತಲ್ಲ.
ಊಟ ಹೆಂಗೆ ಕಂಪ್ಲೀಟ್ ಆಗುತ್ತೆ? ಊಟ ಹೆಂಗೆ ಕಂಪ್ಲೀಟ್ ಆಗುತ್ತೆ?
ತಿನ್ಕೊಳ್ಳಿ ಸ್ವಲ್ಪ.
ಅಲ್ಲಿ ಸ್ಪೆಷಲ್ ಏನೋ ಇದೆ.
ಇದೇನಿದು?
ರಸಮ್ ಇದೆ ಇದು, ಕಳ್ಳೆ ಹುಳಿ.
ಇದೇನು? ಏನದು?
ಕಳ್ಳೆ ಹುಳಿಗೆ ಇದು ಕಳ್ಳೆ ಹುಳಿ ಅಂತಾರೆ.
ಹಾಂ,
ಇದ್ರದ್ದೇ ಆದ ಒಂದು ಇತಿಹಾಸ ಇದೆ ಕಳ್ಳೆ ಹುಳಿ, ಆಯ್ತಾ?
ಹಾಂ, ಅದು ಚಾಮರಾಜನಗರದವ್ರಿಗೆ ದೊಡ್ಡ ಇತಿಹಾಸ ಇದೆ.
ಹೌದು ಹೌದು.
ಹೌದಾ?
ಇದು ಗೊತ್ತೇ ಇಲ್ವಾ ಇದು?
ಸೊ
ಓ, ಇವತ್ತು ನಾವು ಇವಾಗ ನಾವಿಬ್ಬರು ಇವ್ರಿಗೆ ಹೇಳ್ಕೊಡ್ತಾ ಇದೀವಿ. ಇದಕ್ಕೆ ಏನಂತಾರೆ?
ಹೌದು, ಕಳ್ಳೆ ಹುಳಿ
ಹಾಂ, ಕಳ್ಳೆ ಹುಳಿ.
ಕಳ್ಳೆ ಹುಳಿ. ಹಾಂ
ಆಯಿತಾ. ಇದು ಬಾಳೆಕಾಯಿ, ಹಾಂ, ಇದು
ಹಾಂ
ಓಕೆ
ಕಡಲೆಕಾಳು.
ಹಾಂ
ಓಕೆ.
ಸೊ ಇದನ್ನೆಲ್ಲ ಹಾಕಿ ಮಾಡಿರ್ತಾರೆ, ಇದೊಂದು ಡಿಶ್ಶು.
ಹ್ಞೂ.
ಸೊ ಇದು ನಮ್ಮ ಸೈಡೆಲ್ಲ ಯಾವುದೇ ಈಗ ಆ್ಯಕ್ಚುಲಿ ಕಡಿಮೆ ಆಗಿದೆ.
ಹಾಂ, ಹೌದು.
ಮುಂಚೆ ಅಂತೂ ನಮ್ಮ ಸೈಡು ನೀನು ಯಾವುದೇ ಶುಭ ಕಾರ್ಯ ಇದ್ರೂ ಕಡಲೆ ಹುಳಿ ಫಿಕ್ಸು.
ಹಾಂ, ಹ್ಞೂ, ಫಿಕ್ಸು.
ಕಳ್ಳೆ ಹುಳಿ ಇಲ್ಲದೆ ನೀವು ಯಾವ
ನಿಮ್ಗೀಗ ಫಾರ್ ಎಕ್ಸಾಂಪಲ್ ಈಗ ನಮ್ಮೂರ ಪಕ್ಕ ಚಿಲ್ಕೊಡಿಲಿ ಅಲ್ಲೆಲ್ಲ ಜಾತ್ರೆ
ಹಾಂ
ಹ್ಞೂ.
ಅದೇನೇನೋ ಇರ್ತಿದ್ವು. ಅಲ್ಲಿ ಹೆಂಗೆ ಎಲೆ ಹಾಕೊಂಡು ಅವಾಗೆಲ್ಲ ಮುತ್ತುಗ್ದೆಲೆ ಚಕ್ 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 ಹಿಂಗೆ ಹಾಕೊಂಡು ಹೋಗೋರು ಮುತ್ತುಗ್ದೆಲೆ.
ಅಂದರೆ ಇದು ಇದ್ರದ್ದು ಅಂದರೆ ಬಾಯ್ಲ್ ಮಾಡಿ ಅದ್ರ ತೆಗ್ದಿರೋ ನೀರ್ದು ಇದ್ರ ಮಾಡ್ತಾರೆ ಅಲ್ವಾ?
ಅಲ್ಲ, ಇದು ಬೇರೆ.
ಇಲ್ಲ ಇಲ್ಲ, ಅದು ಬೇರೆ, ಇದು ಬೇರೆ.
ಇದು
ಓಕೆ.
ನೀನು ಹೇಳ್ತಾ ಇರೋದು ಬಸ್ಸಾರು, ನೀ ಹೇಳಿದ ಬಸ್ಸಾರು
ನಾಗ ಈ ಬಸ್ಸಾರು,
ಹಾಂ
ರೆಸಿಪಿ ಅದು.
ಇದು ಬಸ್ಸಾರಲ್ಲ ಇದು.
ಹಾಂ.
ಇದು ನಾಗ ನಿಮ್ಗೆ ಇನ್ನೂ ಮಾಡ್ಕೊಡಿದಾನಲ್ಲ ಗೊತ್ತಿಲ್ಲ, ಆದರೆ ನಾಗ ಇದ್ರಲ್ಲಿ ಎಕ್ಸ್ಪರ್ಟು.
ಓಕೆ. ಮಾಡಿಲ್ಲ.
This is called ಮೆಣಸಿನ ಸಾರು.
ಓಕೆ.
ಹೇಳ ನಾಗ, ಮೆಣಸಿನ ಸಾರಿನ ಮಹಿಮೆ.
ಹುಷಾರು ತಪ್ಪಿದಾಗ ಅದಕ್ಕೆ ಎಲ್ಲ ತೊಗೊಂಡ್ರೆ ಭಾಳ ಟೇಸ್ಟಿ ಅನಿಸುತ್ತೆ.
ಓ ಭಾಳ. ಹಾಂ, ಡಾಕ್ಟರ್ ನಾಗಭೂಷಣಿಗೆ ಆಚೆ ಬಂದರು.
ಹ್ಞೂ ಹ್ಞೂ ಹ್ಞೂ
ಹಾಂ, okay, you should have it. ಈ ಮೆಣಸಿನ ಸಾರಿಗೂ ನಾಗಭೂಷಣ್ಗೂ ತುಂಬ ಕನೆಕ್ಷನ್ ಇದೆ. ಓಕೆ, ಗೋ ಹೆಡ್ ಫಾರ್ ಕಳ್ಳೆ ಹುಳಿ.
ಹ್ಞೂ ಕಡಲೆ ಹುಳಿ.
ಹಾಂ ಹ್ಞೂ
ಸೊ ನಮ್ಮ ಎಲ್ಲ ಶುಭ ಕಾರ್ಯಗಳು ಇದ್ದಿದ್ದೆಪ್ಪು ಆಯಿತಾ.
ಹಾಂ,
ಹಾಂ, ಓಕೆ.
ಇಲ್ಲಿ ನಮ್ಮ ಚಾಮರಾಜನಗರ ಸೈಡ್ ಭಾಳ ಫೇಮಸ್ ಇದು ಕಡಲೆ ಹುಳಿ ಅಂತ. ಈಗಲೂ ಈಗ ಆ ಕಡೆ ಸಿದ್ಧಗಂಗೆ ಕಡೆ ಎಲ್ಲ ಬರ್ಬೇಕಾದ್ರೆ ಸಿದ್ಧಗಂಗೆ ಹೋಗಿ ಊಟ ಮಾಡ್ಕೊಂಡೇ ಬಂದ್ಬಿಡ್ತೀನಿ.
ಹೌದಾ?
ಆ ಥರ ಎಲ್ಲ ಹಂಗೇನಾದ್ರು ಊಟ ಟೈಮ್ಗೆ ಹಂಗೇನಾದ್ರು ಹೋಗ್ತಾ ಬರ್ತಾ ಇದ್ದರೆ ಆ ಟೈಮಲ್ಲಿ ಊಟ ಟೈಮಲ್ಲಿ ಆ ಕಡೆ ಇದ್ದರೆ ಅಲ್ಲೋಗೆ ಒಂದು ರೌಂಡು ಊಟ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಈಗಲೂ ಈಗಲೂ ನಾನು ಸ್ಟಾರ್ ಆಗಿದ್ದೀನಿ, ಅಲ್ಲಿ ಯಾಕೆ ಹೋಗೋದು, ಆ ಥರ ಏನಿಲ್ಲ.
ಸ್ಟಾರ್ ಮಣ್ಣಾಗಿದ್ದೀನಿ, ಹಂಗೇನಿಲ್ಲ.
ಅವ್ರು ಸ್ಟಾರ್ ಅನ್ನೋದೆಲ್ಲ ಅಷ್ಟು ಆ ಥರ ಕ್ಯಾರೆಕ್ಟರ್ ಇಲ್ಲ ಅವ್ರಿಗೆ.
ಸೊ ಈಗೇನು ಅಂತಂದರೆ ನಾನು ಪೋ ಯಾವ್ದು ಪೋ ಇದಾ ಇದಾ ಅಂತಂದರೆ ಅವಳು ಇದು ಅಂತಾಳೆ. ಇದಾ
ಓ, ಇವತ್ತು ಹಾಕೊಂಬಂದಿರೋದು ಹಂಗೇನಾ?
ಇವತ್ತಲ್ಲ, ಮದುವೆ ಆದಮೇಲೆ ಇದು ಹಾಗೆ ಅದ ನಡೀತಾ ಇರೋದೇ ಹಾಗೆ.
ಹಾಂ,
ಮಧ್ಯೆ ಒಂದೊಂದಷ್ಟು ದಿನ ನಾನು ಇವಳ ಏನೋ ಸೂಚನೆಗಳನ್ನ ನಾನು ಉಲ್ಲಂಘಿಸ್ತೀನಿ, ಆವಾಗೆಲ್ಲ ತಕ್ಕ ಶಾಸ್ತಿ ಆಗಿರುತ್ತೆ.
ಅಲಿಖಿತ. ಹಾಂ, ಹಂಗೆ ಶಾಸ್ತಿ ಆಗುತ್ತೆ.
ಜೋಶ ನಾನೇನೋ ಬಿಡುಪ ಅಂದ್ಬಿಟ್ಟು ಹೋಗಿರ್ತೀನಿ ನಾನು, ವಾಪಸ್ ಬಂದಮೇಲೆ ಅದ್ರ ಕ್ಲಾಸ್ ತಗೊಂಡಿರ್ತೀನಿ ಸರ್.
ನನಗೆ ನನ್ನ ಗಂಡ ಚೆನ್ನಾಗಿ ಕಾಣಬೇಕು ಅಂತ ಎಲ್ರಿಗೂ ಇರುತ್ತಲ್ವಾ? ಸೊ
ಪಾಯಿಂಟ್ ಇದು, ಅಗ್ರಿ. ನಮ್ಮನ್ನು ಕಮೆಂಟ್ ಮಾಡ್ತಿರ್ತಾರೆ ಆ ಥರ, ಅಂದರೆ ಇದಾವ್ ಚೆನ್ನಾಗಿದೆ, ಇದಾವ್ ಚೆನ್ನಾಗಿಲ್ಲ,
ಹ್ಞೂ.
ಹೌದು
ಆ ಥರ ಎಲ್ಲ.
ತುಂಬ ಏನು ತುಂಬ ಆಡಗೆ ಏನು ಬೇಡ, ಸಿಂಪಲಾಗಿ ಒಂದು ಶರ್ಟ್ ಪ್ಯಾಂಟ್ ಹಾಕಿದ್ರು ಚೆನ್ನಾಗಿ ಕಾಣಬೇಕು ಅದು.
ಸೊ ನಾಗಭೂಷಣ್ ಅವರ ಒಂದು ದೊಡ್ಡ ಗಟ್ಟಿ ಧ್ವನಿಯ ಕೋರಿಕೆ, ಚಾಮರಾಜನಗರ ಭಾಗದಲ್ಲಿರೋರು ಕಳ್ಳೆ ಹುಳಿನ ಸಿಗ್ನೇಚರ್ ಡಿಶ್ನ ಅವಾಗವಾಗ ಮಾಡ್ತಾಯಿರಿ, ತಿಂತಾಯಿರಿ.
ಹೌದು ಹೌದು
ಕರೆಕ್ಟಮ್ಮ? ನಮಗೂ ತಂದ್ಕೊಡಿ, ಸಿಕ್ಕದ ನಮಗೂ ಕೊಡಿ, ನಾವು ತಿಂತೀವಿ.
ಹೌದು.
ನಾನು ಅದಕ್ಕೆ ಫಿದಾ ಇದ್ದೀನಿ, ಅಫ್ಕೋರ್ಸ್ ನಾಗಾನು ತಿಂತಾನೆ.
ನಾನು ಭಾಳ ನಾಟಿ ಅದೇನು ರೀ ಹಿಂದೆ.
ಹಾಂ, ಅಂದರೆ
ನಾಟಿ ಅಂದರೆ ಪಕ್ಕ ಜವಾರಿ.
ನಾಟಿ ಪಕ್ಕ ಜವಾರಿ.
ಪಕ್ಕಾ ಜವಾರಿ. ಹಾಂ, ಓಕೆ.
ಹಾಂ.
ಹಾಂ,
ಈ ಇಂಗ್ಲೀಷ್ ನಾಟಿ ಅಲ್ಲ,
ಏ
ಇಲ್ಲ ಇಲ್ಲ,
ಆ
ಆ ನಾಟಿ.
ನಾಟಿ ಅಲ್ಲ, ನಾಟಿ
ತುಂಟತನದ ನಾಟಿ ಅಲ್ಲ.
ಹಾಂ, ನಾಟಿ ಅಂದರೆ ಜವಾರಿ.
ಹಾಂ ಹಾಂ, ಜವಾರಿ. ಹಾಂ, ಓಕೆ.
ನಾಟಿ ವೈದ್ಯ ಆ ಥರ.
ಹಾಂ, ಓಕೆ ಓಕೆ.
ಹ್ಞೂ.
ಇದೊಂಥರ ಮಿಕ್ಸ್ ಆಫ್ ಒಂಥರ ಮಾಡ್ರನ್ ಮತ್ತು ಕಲ್ಚರ್ ಆ ಥರ ಬ್ಲೆಂಡ್ ಮಾಡ್ತಿದ್ದೀನಿ ನಾನು. ಹಾಗಾಗಿ let me have, I think ಒಂದು ಸಾಕು ಅನಿಸುತ್ತೆ. ಇದು ಈ ಬ್ರೊಕೊಲಿ ಎಕ್ಸಾಟಿಕಾ, ಅದ್ರ ಜೊತೆಗೆ ಒಂದು ಪಿಜ್ಜಾ, ಅದರದ್ದೊಂದು ಟೇಸ್ಟ್ ಮಾಡಿಸ್ಬೇಕು ನಿಮಗೆ, because ನೀವು ತಿಂತೀರಾ ಇದನ್ನ ಅಂತ ನಮಗೆ ಚೆನ್ನಾಗಿ ಗೊತ್ತು.
ಓಕೆ. ಹ್ಞೂ
This is Pooja's favourite. ಅದು ತರಕಾರಿ ಎಲ್ಲ ಹಾಕಿ ಬ್ರೋಕೊಲಿ ಹಾಕ್ಬಿಟ್ರೆ ಪೂಜಾ will eat.
ಅವಳು ಇತ್ತೀಚೆಗೆ ಬ್ರೋಕೊಲಿ ಮಾಡೋಕೆ ಶುರು ಮಾಡಿದಾಳೆ ಅವಳು.
ಹ್ಞೂ. ಚೆನ್ನಾಗಿರುತ್ತೆ ಅದು ಮನೇಲಿ ಮಾಡಿದ್ರೆ.
ಹಾಂ, ಟೇಸ್ಟ್ ಮಾಡಿ ಹೇಗಿದೆ ಹೇಳಿ. ನಮ್ಮ ಕಿಂಗ್ಸ್ ಕ್ಲಬ್ಬಲ್ಲಿ ನಿಮಗೋಸ್ಕರ
ಸ್ವಲ್ಪ
ಒಮ್ಮೊಮ್ಮೆ ನಾನೊಬ್ಳೇ ಇರ್ತೀನಿ ಮನೇಲಿ,
ಹಾಂ.
ಡಯಟ್ ಕಾನ್ಷಿಯಸ್
ಏನು ಕುಕ್ ಮಾಡಬೇಕು ಅಂತ. ಬ್ರೋಕೊಲಿ ಒಳ್ಳೇದಲ್ವಾ ಹೆಲ್ತ್ಗೆ, ಸುಮ್ಮನೆ ಮಾಡ್ಕೊಂಡು ತಿಂದ್ಬಿಡ್ತೀನಿ.
ಹ್ಞೂ. ಬ್ರೋಕಲಿ ಹಂಗೆ ನೋಡೋಕ್ಕೋದ್ರೆ ಮ್ಯಾನ್ ಮೇಡ್ ವೆಜಿಟೇಬಲ್ಲು, ಅದು ಹೆಂಗೆ ಒಳ್ಳೇದು ಅಂತೀರಿ?
ಹ್ಞೂ ಹ್ಞೂ
ಗೊತ್ತಿಲ್ಲ, ಕೇಳ್ತಾ ಇದ್ದೀನಿ.
ಎಲ್ಲ ಹೇಳ್ತಾರಲ್ಲ,
<laughs> ಎಲ್ಲ ಹೇಳ್ತಾರೆ.
ನಾನು ಟಕ್ಕಂತ ಒಂದು ಕ್ರಾಸ್ ಕ್ವಶನ್ ಕೇಳ್ಬಿಟ್ಟಿದ್ದೀನಿ ಈಗ. ಬ್ರೋಕಲಿ ಮ್ಯಾನ್ ಮೇಡ್ ವೆಜಿಟೇಬಲ್ ಹೆಂಗೆ ಒಳ್ಳೇದು ಅಂದೇನು?
ರಿಚ್ ಇನ್ ಪ್ರೋಟೀನ್ ಅನ್ಸುತ್ತಲ್ಲ broccoli.
ಬಟ್ it is ಅದು ಅಫ್ಕೋರ್ಸ್ ತರಕಾರಿಗಳಲ್ಲಿ fibre always in a rich
Rich in protein.
ಹೌದೌದು, ಜಾಸ್ತಿ ಇರುತ್ತೆ.
level, ಅಲ್ಲಿ ದೇಹಕ್ಕೆ ಅದು ಭಾಳ ಒಳ್ಳೇದು, ಅದಿಲ್ಲ ಅಂತಲ್ಲ. ಬ್ರೋಕೊಲಿ ಇತ್ತೀಚಿನ ದಿನಗಳಲ್ಲಿ ಅದೊಂಥರ ರಿಚ್ ಫುಡ್, ಯಾಕೆಂದರೆ ಕಾಸ್ಟ್ಲಿ ಅದು ಅಂತ. ಒಂದು broccoli will cost you 80 rupees, 90 rupees, 110 ಈ ರೇಂಜಲ್ಲೆಲ್ಲ ಬೆಳೀತಾರೆ ಅದು.
ಹೌದೌದು, 200 ಒಂದ್ಸಲ ತರ್ತಿದ್ರು.
ಹಾಂ, ಎಕ್ಸಾಕ್ಟ್ಲಿ. ಬಟ್ ನಂಗೆ ಅನಿಸಿದ್ದು ಬೆಂಗಳೂರಿನ ಸುತ್ತಮುತ್ತ ದೇವನಹಳ್ಳಿ ಕಡೆಯಲ್ಲಿ ಹೋದರೆ ಬ್ರೋಕೊಲಿ ಬೆಳೀತಾರೆ ಅಂತ.
ಚೆನ್ನಾಗಿರುತ್ತೆ. ಈಗ ಬೇರೆ ಡಯಟ್, ಇದು ಜಿಮ್ಮಲ್ಲಿ ಯಾರೋ ಕೊಟ್ಟಿದ್ದ ಡಯಟ್ ತಿನ್ನೋದು ಅಂದರೆ ಏನು ತಿಂತೀವಿ ಅಂದರೆ, ಬಟ್ ಬ್ರೋಕಲಿ ಚೆನ್ನಾಗಿ ಕುಕ್ ಮಾಡ್ಕೊಂಡು ತಿಂದರೆ ಟೇಸ್ಟಿ ಆಗುತ್ತೆ, ಬೇಜಾರು ಅನ್ಸಲ್ಲ.
But you go to gym.
ಇಲ್ಲ ಇಲ್ಲ, ಹೋಗ್ತಾ ಇದೆ ಬಿಡ್ತೀವಿ. ಯಾವಾಗಾದ್ರೂ ಅಪರೂಪಕ್ಕೊಮ್ಮೆ
ನಿಮ್ಮಿಬ್ಬರಿಗೆ ಯಾಕೆ ಜಿಮ್ ಬೇಕು ಅಂತ ನಂಗೆ ಗೊತ್ತಿಲ್ಲ.
ಬೇಕು, ಇವ್ರು ಹೋಗ್ಬೇಕು.
ಬೇಕಲ್ವಾ, ಅವಳು ಬಿಡಲ್ಲ ನಮಗೆ.
ಏಕೆ? ಸಿಕ್ಸ್ ಪ್ಯಾಕ್ ಮಾಡ್ಬೇಕಾ ಯಜಮಾನ್ರು?
ಸಿಕ್ಸ್ ಪ್ಯಾಕ್ ಏನಿಲ್ಲ,
ಮತ್ತೆ
ಅಟ್ಲೀಸ್ಟ್ ಫಿಟ್ ಆಗಿರಿ ಫಿಟ್ ಆಗಿರಿ ಅಂತ ಬೈತಾಳೆ.
ಫಿಟ್ಟಾಗಿರ್ಬೇಕಲ್ವಾ?
ನಾನು ಅವು ಇವು ತಿನ್ಕೊಂಡ್ರೆ ನಿಮ್ಗೇನು, ನೀವೊಬ್ಬ ಆ್ಯಕ್ಟ್ರ, ನೀವು ಫಿಟ್ ಆಗಿರಿ, ಯಾಕೆ ಹಿಂಗಿದ್ದೀರಾ ಅಂತ ಬೈತಾಳೆ.
ಅವ್ರು ಸಿಕ್ಸ್ ಪ್ಯಾಕ್ ಅಂತೂ ಮಾಡಲ್ಲ.
ನಮ್ಮ ಮನೇಲೆಲ್ಲ ಹಂಗಾರೆ ಯಾವ ಮಟ್ಟಕ್ಕೆ ಬೈಬೇಕು ನನ್ನ ಗೊತ್ತಿಲ್ಲ.
ಮೇ ಬಿ ಇವ್ರಿಗೆ ನನ್ನಷ್ಟು ಯಾರೂ ಬೈದಿಲ್ಲ ಅನ್ಕೋತೀನಿ. ನಾನೇ ಸಿಕ್ಕಾಪಟ್ಟೆ ಬೈಯೋದು ಅಂದರೆ, ಬೈಯೋದಂದರೆ ಕೇರ್ ತಗೋತೀನಿ ಇರಿ ಅಂತ.
ಕೇರ್.
ಅದಕ್ಕೆ ಇನ್ನೊಂದು ವರ್ಡ್ ಬೈಗಳಾಗೆ, ಇನ್ನೊಂದು ವರ್ಡ್ ಡಿಕ್ಷನರಿಲಿ ಕೇರ್.
ಹಾಂ,
ಹೌದು.
ನೀ ತಪ್ಪರ್ಥ ಮಾಡ್ಕೊಬಾರ್ದು ಇನ್ಮೇಲೆ. ಗಂಡಸು ಬೈತಾರೆ, ಹೆಂಡ್ತೀರಿ
ಏ ಏ ಅವಳು ನೋಡಿ ಎಷ್ಟು ಕೇರ್ ಮಾಡ್ತಿದ್ದಾಳೆ, ಏ ಎಷ್ಟು ಜೋರಾಗಿ ಕೇರ್ ಮಾಡ್ತಿದ್ದಾಳೆ,
ಇಲ್ಲ
ಎಷ್ಟು ಜೋರಾಗಿ ಕೇರ್ ಮಾಡ್ತಾರೆ.
ಎಷ್ಟು ಜೋರಾಗಿ ಬೈತಿದ್ದಾಳೆ ಅಂತ ಹೇಳಂಗಿಲ್ವಲ್ಲ, ಎಷ್ಟು ಜೋರಾಗಿ ಕೇರ್ ಮಾಡ್ತಿದ್ದಾಳೆ.
ತಿರುಗಿಸಿ ಯಾವತ್ತೂ ಹೇಳೇ ಇಲ್ವಾ?
ಏ ಏ ಅದನ್ನ ಎಸಿಬೇಡ, ಕೇರ್ ಮಾಡ, ಎಸ್ದೆಲ್ಲ ಕೇರ್ ಮಾಡಬೇಡ ಅಂತ
ಇಲ್ಲ, ಇವ್ರು ನಂಗೆ, ಇವ್ರು ನಂಗ ತಿರುಗಿ ಮಾತಾಡೋದಂದ್ರೆ ಗೊತ್ತಾಗಿಲ್ಲ.
ತಿರುಗಿಸಿ ಯಾವತ್ತೂ ಹೇಳೇ ಇಲ್ವಾ ಲೈಫಲ್ಲಿ ತಿರುಗಿ ಮಾತಾಡೋದು? ಹಾಂ ಹಾಂ ಹಾಂ. ಅಂದರೆ ಈಗ ನೀವೇನೋ ಹೇಳ್ತೀರಾ,
ಜೋರಾಗಿ ಮಾತಾಡೋದು.
ಹಾಂ ಹಾಂ, ಅವ್ರು ಸುಮ್ಮನೆ ಇಗ್ನೋರ್ ಮಾಡ್ತಾರೆ, ಹೆಂಡ್ತಿ ಅಲ್ವಾ ಹಂಗೆ ಬೈತಿರ್ತಾಳೆ ಅಂತ ಸುಮ್ಮನೆ ಇಗ್ನೋರ್ ಮಾಡ್ತಾರೆ.
ಜೋರು ಮಾಡ್ತೀರಾ, ಹೈ ಇಲ್ಲ ಕಣೆ ಅಂತ ವಾಪಸ್ ಹೇಳೋದು. You learn a art of ಸಂಸಾರ.
ಎಲ್ಲವನ್ನೂ ಅಂದರೆ ಕೇಳಿ ಮಾಡಿ ನೋಡಿರ್ತೀವಲ್ಲ, ಸ್ವಲ್ಪ ಸಾಧ್ಯವಾದಷ್ಟನ್ನ ನಾವು ತಗೊಂಡಿರ್ಬೇಕು.
ಹಾಂ, ಸೊ ಸ್ಪಾಂಜ್ ಆಗ್ಬಿಟ್ಟಿದ್ದಾರೆ, ಹೀರ್ಕೊಳ್ಳೋದಷ್ಟೇ.
ಆಯಿತಾ? ಸೊ ಅವಾಗ ಆಯ್ತಾ ಅಂತವಳ ಅನ್ಲಿ
ಹೌದು.
ಹಾಂ, ಯಾವುದು ಹಾಂ
ಬಿಡು. ಈಗ ಮುಂಚೆ ಒಂದು ಬರ್ತಾಯಿತ್ತು, how middle class are you ಅಂತೆಲ್ಲ.
ಹಾಂ, ಓಕೆ.
ಸೊ ಅದಕ್ಕೆ ಒಬ್ಬೊಬ್ಬರು ಒಂದೊಂದು ಥರ ಹೇಳೋರು, ನಾನು ಆ ಥರ ಮಾಡ್ತೀನಿ, ನಾನು ಇಷ್ಟು ಮಿಡಲ್ ಕ್ಲಾಸ್ ಅಂತ.
ಹಾಂ,
ನಂಗೇನಿಲ್ಲ, ಇವ್ರ ನೋಡಿದ್ರೆ ಗೊತ್ತಾಗುತ್ತೆ ಮಾರ್ನಿಂಗ್ ಜಿಮ್ಗೆ ಹೋಗುವಾಗ.
ಆದರೆ ಹೇಳ್ತೀನಿ ಕೇಳಿ. ಸೊ ನಾವೆಲ್ಲ ಇವ್ರ ಪ್ರಕಾರ ಏನಂತಂದರೆ ಜಿಮ್ಗೆ ಅಂತಲೇ ಒಂದು ಶರ್ಟ್ ತಗೊಂಡು ಈ ಥರ ಹೋಗ್ಬೇಕು. ನಮ್ಗೆ ಹಂಗಲ್ಲ, ಒಂದು ಅಷ್ಟು ದಿನ ಹಾಕಿ ಇಟ್ಟಿರ್ತೀವಲ್ಲ, ಅದನ್ನು ಜಿಮ್ಗೆ ಹಾಕಿ ರೋಡಿ. ಇದು ನಾನು ಅಷ್ಟು ಮಿಡಲ್ ಕ್ಲಾಸ್.
ಅದು ಹಳೇದು, ಹಳೇದನ್ನೇ ಜಿಮ್ಗೆ ಹಾಕೊಂಡು ಹೋಗೋದು.
ಆಮೇಲೆ ನಮ್ಮ ಸಿನಿಮಾದು ಟೀ ಶರ್ಟ್ಸ್ಗಳು ಇರ್ತವೆ, ನಮ್ದು ಯಾವುದೋ ಟಗರು ಪಲ್ಯ ಅದು ಬಡವರಸ್ಗಳದ್ದು ಎಲ್ಲ ಟೀ ಶರ್ಟ್ಸ್ ಎಲ್ಲ ಇರ್ತವೆ.
ಹ್ಞೂ, ಅದು ಇನ್ನೆಲ್ಲ ಹಾಕೊಳ್ಳೋದು.
ಇನ್ನೆಲ್ಲ ಹಾಕೊಳ್ಳೋದು ಅಂತ ಹಾಕೊಂಡು
ಹಾಂ, ಅದನ್ನೆಲ್ಲ ಜಿಮ್ಗೆ ಹಾಕೊಂಡು ಹೋಗ್ತಾರೆ.
ಹಾಂ, ಕರೆಕ್ಟ್.
ಅದನ್ನೇ ಜಿಮ್ಗೆ ಹಾಕೊಂಡು ಹೋಗ್ತೀವಿ. ಆಮೇಲೆ ಕಾಟನ್ ಶರ್ಟ್ಸು ಚೆನ್ನಾಗಿದ್ದಾವೆ, ಅದನ್ನೇ ಯಾಕೆ ಎಸಿಬೇಕು ನಾನು?
ಜಿಮ್ಗೆ ಹಾಕೊಂಡು ಹೋಗ್ತೀನಿ, ಬರ್ತೀನಿ. ಆಮೇಲೆ ಅಲ್ಲಿ ಯಾರು ನನ್ನ ನೋಡ್ಬಿಟ್ಟು ವಾವ್ ಅಂತ ಏನು ಫೋಟೋ ಶೂಟ್ ಮಾಡ್ತಾರೆ? ಇಲ್ಲ, ಅದ್ರ ಪರ್ಪಸ್ ಸರ್ವ್ ಆದ್ರೆ ಸಾಕು.
ಬಟ್ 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 ಹೆಣ್ಮಕ್ಳು ಅದು ನಮ್ಮನೇಲಾದ್ರೂ ಅಷ್ಟೇ, ನಿಮ್ಮ ಮನೇಲಾದ್ರೂ ಅಷ್ಟೇ, ಜಿಮ್ಗೆ ಹೋಗ್ಬೇಕಾದ್ರೆ ಶೂಸ್ ಬೇರೆ, ಜಿಮ್ಗೆ ಹೋಗ್ಬೇಕಾದ್ರೆ ಅದ್ರ ಜಾಕೆಟ್ ಬೇರೆ, ಜಿಮ್ಗೆ ಟೀ ಶರ್ಟ್ ಬೇರೆ, ನಡೆದೇ ನಡೆಯುತ್ತೆ ನಗು ಇದು.
ಯಾಕೆ ಹಿಂಗೆ ಹೋಗ್ತೀರಾ, ಯಾಕೆ ಹಿಂಗೆ ಹೋಗ್ತೀರಾ, ಏಯ್ ಕಪ್ ಕುಂದ್ರಲ್ಲೇ ಅಂತ ನೋಡಿ
ಗಪ್ ಕುಂದಿರ್ಲೆ ಮಾತಾಡದೆ ಸುಮ್ಮನಿರು.
ಅಲ್ಲೆಲ್ಲ ಸುಮ್ಮನೆ ಕೂಡು, ಸುಮ್ಮನೆ ಕೂಡು
ಸುಮ್ಮನೆ ಕೂತು ಗಪ್ ಕುಂದ್ರು ಅಂತ.
ಅಂದೇ ಇಲ್ಲ. ಸುಮ್ಮನೆ ನಿಮ್ಮ ಮುಂದೆ ಹೇಳ್ತಿದ್ದಾರೆ ಅವರು, ಯಾವಾಗ ಬಂದಿಲ್ಲ.
ನಂಗೆ ಗೊತ್ತಿಲ್ಲ, ಅಂದರೆ ಮನೆ ಪ್ರತಿದಿನ ಜಗಳ ಅಂತೂ ಇದ್ದೇ ಇರ್ತೀವಿ ಇಬ್ಬರದು,
ಜಗಳ ಇರುತ್ತೆ,
ಅಂದರೆ ವಾದ ವಿವಾದ.
ಸಣ್ಣ ಪುಟ್ಟ ಇದ್ದೆ ಯಾರ ಮನೇಲಿರಲ್ಲ.
ಸುಮ್ಮನೆ ಸುಮ್ಮನೆ ಇದೇ ಇರುತ್ತೆ. ನಾನು ಕಿಚನಲ್ಲಿ ಏನೋ ಮಾಡ್ತಿರ್ತೀನಿ, ಅಲ್ಲಿ ನಮ್ಮ ಬಟ್ಟೆ ಇಲ್ಲೇ ಇಟ್ಟಿರ್ತಾರೆ. ಸೊ ಅಷ್ಟೆಲ್ಲ ಇದ್ದೇ ಇರುತ್ತೆ. ಬಟ್ ಆ ಥರ
ಅದೇನದು, ಸಾವು ಇಲ್ಲದ ಮನೆಯಿಂದ ಸಾಸಿವೆ ತಂದು ಕೊಡು, ತೂತು ಇಲ್ಲದ ದೋಸೆ ಯಾವುದು, ಜಗಳ ಇಲ್ಲದ ಮನೆ ಯಾವುದು,
ಸಾಸಿವೆ ಕಾಳು ತಗೊಂಡು ಜಗಳ ಇಲ್ಲದೆ ಅಲ್ಲ, ಜಗಳ ಇದ್ರೆ ಸಂಸಾರ.
ಸಂಸಾರ ಯಾವುದು, ಇಲ್ಲಾಂದ್ರೆ ಸಂಸಾರ ಯಾವುದು, ಸಂಸಾರ ಹೌದು.
ಬೇಂದ್ರೆ ಚೆನ್ನಾಗಿ ಹೇಳಿದ್ರು, ಸರಸ ಜನನ ವಿರಸ ಮರಣ ಸಮರಸವೇ ಜೀವನ.
ವಿರಸವೇ ಮರಣ, ಸಮರಸವೇ ಜೀವನ.
ಬರೀ ಸರಸ ಜನನ ವಿರಸ ಮರಣ ಸಮರಸವೇ ಜೀವನ, 6 ಶಬ್ದಗಳಲ್ಲಿ ಜಗತ್ತಿನಲ್ಲೇ ಬರೀ 6 ಶಬ್ದದಲ್ಲಿ ಜೀವನವನ್ನು ಅತ್ಯಂತ ಅರ್ಥಗರ್ಭಿತವಾಗಿ, ಪರಿಣಾಮಕಾರಿಯಾಗಿ ಮತ್ತು ಹೃದಯ ಸ್ಪರ್ಶಿಯಾಗಿ ಏನಾದರೂ ಇದ್ದರೆ ಅದು ಬೇಂದ್ರೆ ಅಜ್ಜನ ಈ 6 ಶಬ್ದಗಳು.
ಜೀವನ ನೋಡಿ, ಈಗ ಒಳ್ಳೆ ಹೆಣ್ಣು ಸಿಗೋದು ಕಷ್ಟ.
ಹಾಂ ಹಾಂ
ಫಸ್ಟ್ ಆಫ್ ಆಲ್ ಹೇಳ್ತೀನಿ, ಹೆಣ್ಣೇ ಸಿಗ್ತಿಲ್ಲ ಆಯ್ತಾ ಮದುವೆ ಆಗಕ್ಕೆ. ಇಲ್ಲ ನಿಮ್ಮ ಕ್ಯಾಮ್ರದೆಲ್ಲ ನಗ್ತಾರೆ ಪಾಪ, ಎಷ್ಟು ಜನ ಹೆಣ್ಣು ಹುಡುಕ್ತಾವ್ರೋ ಏನೋ ನನಗೆ ಗೊತ್ತಿಲ್ಲ, ಸಿಗ್ತಾ ಇಲ್ಲ. ಇದು ಸತ್ಯ, ಎಲ್ರಿಗೂ ಗೊತ್ತಿರೋದು ಆಯ್ತು. ಯಾಕಂದರೆ ಎಲ್ರಿಗೂ ಎಣ್ಣೆತ್ತವ್ರಿಗೆ ಅವನ ಗಂಡಿಗೆ ಸ್ವಂತ ಮನೆ ಇರಬೇಕು ಅಲ್ವಾ, ಅದಿರಬೇಕು, ಬ್ಯಾಕ್ಗ್ರೌಂಡ್ ಏನು, ಅವನು ಎಷ್ಟು ದುಡಿತಾನೆ ಎತ್ತ, ಎಲ್ರಿಗೂ ಗೌರ್ಮೆಂಟ್ ಕೆಲಸ, ಈ ಥರದ್ದು ಹುಡುಕ್ತಾವ್ರೆ. ಫಸ್ಟ್ ಆಫ್ ಆಲ್ ಹೆಣ್ಣು ಸಿಗೋದೇ ಕಷ್ಟ ಇಂಥ ಟೈಮಲ್ಲಿ ಆಯಿತಾ. ಒಂದು ಒಳ್ಳೆ ಹುಡುಗಿ ಸಿಗೋದಿದೆಯಲ್ಲ, ಆ್ಯಕ್ಚುಲಿ ನಮ್ಮ ಗುರುಗಳಿದ್ರು ಕುಮಾರನಿಜಗೌಡರು ಅಂತ, ನಾವು ಚಿಲ್ಕೋಡಿ ಬೆಟ್ಟದಲ್ಲಿ ಆಯಿತಾ.
ಹಾಂ ಹಾಂ
ಅವ್ರು ಹೇಳೋರು, ಕುಸು ಒಳ್ಳೆಯ ಹೆಣ್ಣು ಗಂಡಿಗೆ ಒಳ್ಳೆ ಹೆಣ್ಣು ಸಿಗೋದು, ಹೆಣ್ಣಿಗೆ ಒಳ್ಳೆ ಗಂಡು ಸಿಗೋದು ತಪಸ್ಸು ಮಾಡ್ದಂಗೆ ಕುಸು, ಅದು ನೋಡಿದಾಗಲೇ ನೀವು ಅದೊಂಥರ ಗೊತ್ತಾಗ್ಬಿಡುತ್ತೆ, ಅದು ತಪಸ್ಸು ಮಾಡ್ದಂಗೆ ಅದು ಅಂತ ಹೇಳ್ತಿದ್ರು. ಸರ್ವಜ್ಞ ವಚನ ತ್ರಿಪದಿ ಏನು, ಬೆಚ್ಚನ ಮನೆಯಾಗೆ ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆಯ ನರಿವ ಸತಿಯಾಗೆ ಸ್ವರ್ಗಕ್ಕೆ ಕಿಚ್ಚು ಹೊಚ್ಚೆಂದು ಸರ್ವಜ್ಞ ಅಲ್ವಾ.
ಹಾಂ ಸತಿ ಇರಲ್ಲ ಕಿಚ್ಚು ಅಚ್ಚಂದ ಸರ್ವ.
ಈಗ ನೋಡಿ, ಬೆಚ್ಚನ ಮನೆಯಾಗೆ ವೆಚ್ಚಕ್ಕೆ ಹೊನ್ನಾಗಿ, ಇವೆರಡು ನಾನೇ ಮಾಡ್ಕೋಬೇಕು, ಇದಕ್ಕೆ ಯಾರೂ ಏನು ಮಾಡೋಕ್ಕಾಗಲ್ಲ.
ಹಾಂ, ಮನೆ ಮಾಡಬೇಕು, ದುಡ್ಡು ಮಾಡಬೇಕು.
ಅದು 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 ನನ್ನ ಪರಿಶ್ರಮ, ನನ್ನ ಟ್ಯಾಲೆಂಟು, ನನ್ನ ಪ್ರತಿಭೆ ಅದೆಲ್ಲ.
ಹಾಂ ಆಯಿತು. ಹಾಂ ಹಾಂ,
ಆದರೆ ಇಚ್ಛೆಯ ನರಿವ ಸತಿಯಾಗೆ ಇದೆಯಲ್ಲ, ಅದು ದೇವ್ರು ಕೊಡಬೇಕು ಅಲ್ವಾ, ಅದು ಪ್ರಕೃತಿ ಕೊಡಬೇಕು. ಅದು ನಾವೇನೋ ಅಂದ್ಕೊಂಡಿರ್ತೀವಿ, ಇನ್ನೇನೋ ಆಗ್ಬಿಟ್ಟಿರ್ತದೆ. ಸೊ ಇಚ್ಛೆಯ ನರಿವ ಸತಿಯಾಗೆ ಅದು ಪ್ರಕೃತಿ ಕೊಡಬೇಕು. ಸೊ ಅದು ಭಾಳ ಮುಖ್ಯ, ಅದು ಸಿಗದಿದೆಯಲ್ಲ ಅದು ಬಹಳ ಮುಖ್ಯ, ಆವಾಗ ನೆಮ್ಮದಿ ಇರ್ತದೆ.
ಸೊ you blessed ಹಂಗಾರೆ.
Yes, I am.
ಸಿ, ಎಷ್ಟು ಚೆನ್ನಾಗಿ ಹೇಳಿದ್ರೆ ಹೆಂಡತಿ ಬಗ್ಗೆ.
ಸೂಪರ್ ಅವರು.
ನಮ್ಮ
ಸೊ ಇವ್ರ ಮನೆಗೆ ಹೋದಾಗೆಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾರೆ.
ಓಕೆ.
ಏನು ಬೇಕು ಅದು ಇದು ಅಂತೆಲ್ಲ ಕೇಳ್ತಿರ್ತಾರೆ.
ಹಾಂ, ಸೊ ಹಂಗ್ರೆ ಅಳಿಯಂದ್ರಿಗೆ ದೀಪಾವಳಿ ಅಥವಾ ಇನ್ಯಾವುದೋ ಹಬ್ಬ ಒಳ್ಳೊಳ್ಳೆ ಉಡುಗೊರೆ ಎಲ್ಲ ಬರುತ್ತೆ.
ಹಾಂ,
ಅವರು ಬರುತ್ತೆ ಕೊಟ್ಟು ನಾವು ಇಸ್ಕೊಳ್ಳಲ್ಲ, ಯಾಕೆಂದ್ರೆ ಇವ್ರಿಗೆ ಇಷ್ಟ ಇಲ್ಲ ಏನು ಇಸ್ಕೊಳ್ಳೋದು, ನನಗೂ ಇಷ್ಟ ಇಲ್ಲ.
ಹಾಂ,
ಆಮೇಲೆ ಇವ್ರೇನೋ ಗೋಲ್ಡ್ ಎಲ್ಲ ಎಕ್ಸ್ಪೆಕ್ಟೇ ಮಾಡಲ್ಲ, ಅವ್ರು ಹಾಕೋದೇ ಇಲ್ಲ, ವೇಸ್ಟ್ ಏನಕ್ಕೆ ತಗೊಂಡು.
ನನಗೇನೋ ನೋಡಿ ನೋಡಿ ಏನು ಹಾಕ ನನಗೆ ಬೇಡ, ಅದು
ಹಾಂ,
ನಾವು ಹಂಗೆ
ನನಗೆ ಇಷ್ಟ ಇಲ್ಲ. ನನಗೆ ಗೋಲ್ಡ್ ತಗೊಂಡು ಏನು ಮಾಡಲಿ ನಾನು?
ಈ ಮ್ಯಾಟ್ರಲ್ಲಿ ನಾವಿಬ್ರು ಒಂದೇ ಥರ ಅನ್ಬೋದು, ಇಬ್ರು ಹಾಕಲ್ಲ ನಾವು ಗೋಲ್ಡ್.
ಹಂಗಲ್ಲ, 24 ಕ್ಯಾರೆಟ್ ಇದೆ ಪಕ್ಕ ಯಾವಾಗಲೂ.
ಅಷ್ಟೇ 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 ಸಾಕು ನನಗೆ.
24 ಕ್ಯಾರೆಟ್ ಹೆಣ್ಮಗಳಿದ್ದಾಳೆ, ನಮ್ದೇನೇ ಗೋಲ್ಡ್ ಇದ್ರು ಆಕೆಗೆ ಕೊಟ್ಬಿಡ್ಲಿ. ಓಕೆ, ಆಗಲೇ ಸ್ಟಾರ್ಟಿಂಗಲ್ಲಿ ಮಧ್ಯಾಹ್ನ ನಾವು ಮೆನ್ಷನ್ ಮಾಡಿದ್ವಿ, ನಾಗ ಇದೀಗ ನಮ್ಮ ಈ ಶೋನ ಕ್ಲೈಮ್ಯಾಕ್ಸಿಗೆ ಬರ್ತಾ ಇದೀವಿ ನಾವು. Ice cream story, dessert story, Pooja order ಮಾಡೋ ಸ್ಟೋರಿ, ಆರ್ಡ್ರ್ ಮಾಡಿದ್ದಕ್ಕೆ ಎಕ್ಸ್ಟ್ರಾ ಗೋಡಂಬಿ ಹಾಕೊಂಡು ತಿನ್ನೋ story.
S S.
Please let's have it on table. ಇದನ್ನು ನಾಗ ತುಂಬ ಅದ್ಭುತವಾಗಿ ಎಕ್ಸ್ಪ್ಲೈನ್ ಮಾಡ್ತಾನೆ. ಓಕೆ ಓಕೆ, ಇದು ಸ್ಟೋರಿ ಹೇಳಿ. ಹಾಂ, ಕಮಾನ್, ಗೋ ಅಹೆಡ್.
ಓಕೆ,
ಏನು ಸ್ಟೋರಿ ಇದು?
ಅವಳಿಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟ.
ಹಾಂ ಹಾಂ
ಅದು ಪೋಲಾರ್ ಬೇರೆ ಐಸ್ ಕ್ರೀಮೇ ಆಗಿರಬೇಕು, ಆಯಿತಾ?
ಹಾಂ
ಅದು ಇವಳು ಹೋದರೆ ಇವಳು ತಗೊಳ್ಳೋದೆ ಫ್ರೂಟ್ ಜೆಸ್ಟ್, ಆಯಿತಾ?
ಹಾಂ
ಅದೇ ತಗೊಳ್ಳೋದು ಪ್ರತಿ ಸಲ.
ಹಾಂ
ಇವಳು ಮೂಡು ಏನಾದರೂ ಅಪ್ಸೆಟ್ ಆದರೆ
ಹಾಂ
ನಾನು ಅದನ್ನ ಗುರುತಿಡಿಬೇಕು, ಮುಂಚೆನೇ ಗುರುತಿಡಿಬೇಕು.
ಮುಂಚೆನೆ.
ಅದು ಈಗ ಕಂಡೀಷನ್ ವರ್ಸನ್ ಆಗ್ತಾ ಇರ್ತದೆ ಪೇಷಂಟ್ದು, ಬೇಗ ಟ್ರೀಟ್ಮೆಂಟ್ ಕೊಡಬೇಕು.
ಹಾಂ ಹಾಂ
ಹಾಗೆ ನಾನು ಇವಳು ಮೂಡು ಏನಾದ್ರು ಖರಾಬ್ ಆಗ್ತಿದೆ ಅಂದರೆ ನಾನು ಗುರುತಿಡಿದು ಇಮ್ಮಿಡಿಯೇಟು ನಾನು ಎಲ್ಲಿ ಹೋಗ್ಬೇಕು ಕರ್ಕೊಂಡು ಅಂತಂದರೆ ಪೋಲಾರ್ ಬೇರೆ ಇಲ್ಲ ಆರ್ಡ್ರ್ ಮಾಡು, ಇಲ್ಲ ಕರ್ಕೊಂಡೋಗು, ಏನೋ ಒಂದು ಮಾಡು.
ಹಾಂ
ಯಾಕಂದರೆ ಅದನ್ನು ತಿಂದಾಗ ಅವಳ ಬೇಸರ, ಇದು ಕೋಪ ಎಲ್ಲವೂ ಐಸ್ ಕ್ರೀಮ್ನಂತೆ ಕರಗಿ ಹೋಗುತ್ತದೆ.
ಹಾಂ ಓಹೋ.
ಮತ್ತು ನಾವು ಇಲ್ಲಿ ಹೋಗ್ತೀವಲ್ಲ, ಎಲ್ಲಿಗೆ, ಪೋಲಾರ್ ಬೇರ್ಗೆ ಅಲ್ಲಿಗೆ ಹೋಗ್ತೀವಲ್ಲ, ಹಾಂ ಅಲ್ಲಿ ಹೋಗ್ತೀವಲ್ಲ, ಸೊ ಅವ್ರು ಇಷ್ಟಿಷ್ಟೇ ನಟ್ಸ್ ಹಾಕ್ತಾರೆ.
ಹಾಂ, ಪೋಲಾರ್ ಬೇರ್ಗೆ ಆರನಹಳ್ಳಿಗಲ್ಲಂತೂ ಇದ್ದೇ ಇದೆ. ಹಾಂ ಹಾಂ
ಸೊ ಅದು ನಾನು ಒಂದು ಎಕ್ಸ್ಟ್ರಾ ಕಾಸಾದರೂ ಕೊಡುಗರು, ನೀನು ಎಕ್ಸ್ಟ್ರಾ ನಟ್ಸ್ ಕೊಡು ಅಂತ ತಗೊಂಡು ಅವ್ರು ತಿಂದ ಮೇಲೆ ಒಂದು ಸಮಾಧಾನ ಅವಳಿಗೆ, ಹಾಂ ಹಾಂ ಅಂತ.
ಹಾಂ ಹಾಂ ಹ್ಞೂ ಅದು ಮನೆಗೆ ಬೇರೆ ಬುಕ್ ಮಾಡ್ತಾರೆ, ಮನೆಗೆ ಬಂದಮೇಲೆ ಅದಕ್ಕೆ ಮತ್ತೆ ಗೋಡಂಬಿ ಗಿಡ ಮೇಲೆ ಮತ್ತೆ ಫ್ರೈ ಮಾಡಿ ಮತ್ತೆ ಹಾಕೊಂಡು ತಿಂತಾರೆ.
ಫಸ್ಟ್ ಹೌದು,
ಇದೆಂಥದ್ದು ಇದು?
ಚೆನ್ನಾಗಿರುತ್ತೆ, ಟ್ರೈ ಮಾಡಿ.
ಇದು ಎಲ್ಲ ನನ್ನ ಫ್ರೆಂಡ್ಸ್ಗೂ ಗೊತ್ತು. ಎಷ್ಟೋ ಸಲ ಪೂರ್ಣನೇ ಆರ್ಡ್ರ್ ಮಾಡ್ತಾನೆ ಮನೆಗೆ.
ಪೂರ್ಣ ಹಾಂ, ಅವರೇ ನನಗೆ ಇದು ಸೈಡ್ಸ್ ಎಕ್ಸ್ಟ್ರಾ ಇದು ನಟ್ಸ್ ಎಲ್ಲ ಅವರೇ ರೆಡಿ ಮಾಡಿಕೊಟ್ಟಿದ್ದಾರೆ ತುಂಬ ಸತಿ.
ಹೌದಾ?
ಹಾಂ, ಅವ್ರಿಗೆ ನಾನು ಅಂದರೆ
ಏಯ್
ಅವನೇ ಮನೆಗೆ ಬಂದು
ತುಂಬ ಪ್ರೀತಿ.
ಹಾಂ ಹಾಂ
ಚೆನ್ನಾಗಿ ತುಪ್ಪದಲ್ಲಿ ಹುರಿದು
ಹಾಂ, ಐಸ್
ಹಾಂ
ಇಟ್ಬಿಟ್ಟು.
ಕ್ರೀಮ್ ಆರ್ಡರ್ ಮಾಡಿ ಜೊತೆಗೆ ಎಕ್ಸ್ಟ್ರಾ ಕಾಜುನು ಇಡ್ತಾರೆ.
ನೀವು ತುಂಬ ಪುಣ್ಯ ಮಾಡಿದ್ಯಮ್ಮ ನಿನ್ನ ಲೈಫಲ್ಲಿ.
ಸಖತ್ ಪುಣ್ಯ ಮಾಡಿ ನಮ್ಮ ಮನೆ ಕಡೆ ನಮಗೆ ಇವ್ರು.
ಹಾಂ, ಒಂದು ಅಲ್ಲ, ಒಂದು ಕಡೆ ಮನೆಯಲ್ಲಿ ಅಣ್ಣ ತಮ್ಮ ಎಲ್ಲ ಹಂಗಿದ್ದಾರೆ, ಅದಾದಮೇಲೆ ಈ ಕಡೆ ಗೆಳೆಯರೆಲ್ಲ ಬಂದಾಗ ಅವರೆಲ್ಲ ಕೇರ್ ಮಾಡೋ, ಪ್ಯಾಂಪರ್ ಮಾಡೋ ಹೆಣ್ಮಗಳಾಗಿದ್ದೀರಿ.
ಹಾಂ, ಹ್ಞೂ, ಹೌದು,
ಭಲೆ ಭಲೆ, nice, you are blessed.
S, ಹೌದು,
ಅಂದರೆ ತವ್ರ ಮನೆಯನ್ನು ಮರೆಸುವ ರೀತಿಯಲ್ಲಿ ಗಂಡನ ಮನೇಲಿ ಬದುಕೋದಿದೆಯಲ್ಲ ಹೆಣ್ಮಕ್ಳಿಗೆ, ಅದು ನೆಕ್ಸ್ಟ್ ಲೆವೆಲ್ ಬದುಕೋದು ಆ್ಯಕ್ಚುಲಿ.
ಅದು ಹಾಂ, ಹೌದು.
ಅದು ಇನ್ನೊಂದು, ಅದು ಆ್ಯಕ್ಚುಲಿ ನಮ್ಗಳ ಕರ್ತವ್ಯನೂ ಹೌದು.
ಹ್ಞೂ
ನಾವು ಈಗ ಒಂದು 10thವರೆಗೂ ಓದಿರ್ತಾರೆ.
ಹ್ಞೂ
PUCಗೆ ಹಾಸ್ಟ್ಲ್ ಓದಬೇಕು ಅಂತ ಓದೋರು ಎಷ್ಟೋ ಜನ ಮಕ್ಕಳು ಹಾಸ್ಟ್ಲ್ ಇರಲ್ಲ ಅಂತ ಜಗಳ ಆಡ್ಕೊ ಬಂದಿದ್ದೆ, ಗಂಡಾಗ್ಲಿ ಹೆಣ್ಣಾಗ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂಥದ್ರಲ್ಲಿ ಒಂದು ಹೆಣ್ಣು ತನ್ನ ಇಡೀ ಅಂದ್ರೇನು ಬರೀ ಬಾಲ್ಯ ಅಲ್ಲ, ಆಲ್ಮೋಸ್ಟ್ ಎಲ್ಲ ಪ್ರೌಢಾವಸ್ಥೆ ಎಲ್ಲ ಬಂದು ಯೌವನದಲ್ಲೂ ಕಳೆದು ಅಷ್ಟು ವರ್ಷ ಅಪ್ಪನ ಮನೇಲಿ ರಾಜಾರೋಷವಾಗಿದ್ದು ಪಟ್ಟಂತ ಇಲ್ಲಿ ಶಿಫ್ಟ್ ಆಗ್ಬಿಡ್ತಾಳೆ.
ಶಿಫ್ಟ್ ಆಗ್ಬೇಕು.
ಯಾವುದೋ ಒಂದು ಅಪರಿಚಿತ ಮನೆಗೆ ಬಂದು ಇದನ್ನ ನನ್ನ ಮನೆ ಅಂದ್ಕೊಂಡು ಒಂದು ವಾರಕ್ಕೆ ನನ್ನ ಮನೆಯೇ ಅನ್ನೋ ಥರ ಫೀಲ್ ಮಾಡ್ಕೊಂಡು ಇರಬೇಕಲ್ಲ, ಅದು ಬಹುಶಃ ಅದನ್ನು ನಾವು ಗೌರವಿಸ್ಬೇಕು. ಪ್ರತಿಯೊಬ್ಬ ಗಂಡನೂ ಅದನ್ನು ಗೌರವಿಸ್ಬೇಕು.
ಹ್ಞೂ Nice, well said.
ಅದು ಬಹಳ ಮುಖ್ಯ. ಯಾಕಂದ್ರೆ ನಾವು ಅರ್ಥ ಮಾಡ್ಕೋಬೇಕು ಅದನ್ನ. ಅವಳಿಗೇನು ಆಮೇಲೆ ಇಷ್ಟು ದಿನ ಆಗಿದೆ ಯಾಕೆ ಇನ್ನೂ ಅಡ್ಜಸ್ಟ್ ಆಗ್ತಿಲ್ಲ ಅಂತ ಅನ್ಕೊಳ್ಳೋದಲ್ಲ. ಎಲ್ಲಿ ಹೇಳಿದ್ನಲ್ಲ, ಒಬ್ಬ ಹಾಸ್ಟ್ಲಿಗೆ ಹೋಗಕ್ಕೆ ಅಡ್ಜಸ್ಟ್ ಆಗೋಕ್ಕೆ ಎಷ್ಟು ಟೈಮ್ ಬೇಕು.
Correct, agree.
ಇನ್ನು ಮನೆಯಿಂದ ಮನೆ ಬಿಟ್ಟು ಬಂದು ನನ್ನ ಮನೆ ಅನ್ಕೊಳ್ಳೋದು ಇದೆಯಲ್ಲ, ಅದು ಭಾಳ ಕಷ್ಟ. ಸೊ ಅದಕ್ಕೆ ಆ ಇಡೀ ಆ ಗೆಳೆಯರಾಗಲಿ ಸಂಬಂಧಿಕರಾಗಲಿ, ಸೊ ಆ ಹೆಣ್ಣನ್ನು ಎಷ್ಟು ಚೆನ್ನಾಗಿ ನೋಡ್ಕೋತಾರಲ್ಲ, ಆ ಮನೆ ಅಷ್ಟು ಚೆನ್ನಾಗಿರುತ್ತೆ,
What's a couple goal in your life? ಇಬ್ಬರ ಲೈಫಲ್ಲೂ ಏನು ಕಪಲ್ ಗೋಲ್ ಏನು?
ಖುಷಿಯಾಗಿರುತ್ತೆ.
ಖುಷಿಯಾಗಿರ್ಬೇಕು.
ವಾವ್ ವಾವ್, ಅದು ಅಟ್ ಎ ಟೈಮ್ ಹೇಳಿದ್ರು ಇಬ್ರು.
ಅದು ಹೌದು,
ನಮ್ಮಿಬ್ಬರಿಗೂ ಅದೇ ಇದೆ.
ಅಷ್ಟೇ, ಖುಷಿಯಾಗಿರ್ಬೇಕು.
ಯಾವತ್ತು ಸಿನಿಮಾದ ಒಂದು ಆ್ಯಕ್ಟ್ ಮಾಡಬೇಕು ಅಂತ ಅನ್ಸಿದ್ದಿಲ್ಲ ನಿಮಗೆ?
ಇಲ್ಲ, ಇಲ್ಲ,
You don't want to be.
ಇವ್ನು ಮಾಡ್ತಾಳೆ ನನ್ನ ಜೊತೆ ಎಲ್ಲ ಮಾಡ್ತಾಳೆ. ಒಂದಿನ ಅಂತಂದು ಒಂದಿನ ಬಂದಿತ್ತಾರೆಲ್ಲ ಡೈಲಾಗೆಲ್ಲ ಹೊಡ್ತಿರ್ತಾಳೆ, ಪ್ರಭು ಹಿಂಗೆಲ್ಲ ಸುಮ್ಮನೆ ಏನೋ ತಮಾಷೆಗೆ ಹಿಂಗೆಲ್ಲ ಮಾಡಿ.
ತುಂಬಾ ಡೈಲಾಗ್ ಅದೇ.
ಅಂದರೆ ಯಾವ ಥರ ಪೌರಾಣಿಕ ಪಾತ್ರದ ಡೈಲಾಗ್ಗಳದು?
ಇಲ್ಲ, ಸುಮ್ಮನೆ ಮನೇಲಿ ಹಂಗೆ ತಮಾಷೆಗೆ ಇಬ್ರು ಆಕ್ಟಿಂಗ್ ಮಾಡ್ತೀವಿ.
ಮತ್ತೆ
ಅಂದ್ರೆ ನಾನು ಆಕ್ಟಿಂಗ್ ಮಾಡ್ತೀನಿ, ಹಂಗೆ ಸುಮ್ಮನೆ ತಮಾಷೆಲಿ ಇರ್ತ.
ಯಾವ ಥರ
ಅದೆಲ್ಲ ಹೆಂಗೆ ಹೇಳೋದು ನಾನು?
ಯಾವುದೊಂದು ತಮಾಷೆಗೆ ಯಾವುದೊಂದು ಆ್ಯಕ್ಟಿಂಗ್ ಮಾಡಿ.
ಸುಮ್ಮನೆ ಏನೋ ಮಾತಾಡುವಾಗ ಆಕ್ಟಿಂಗ್ ಅಂದ್ರೆ ಆಕ್ಟಿಂಗ್ ಅಲ್ಲ, ಸುಮ್ಮನೆ ಇವ್ರೇನೋ ಡೈಲಾಗ್ ಕೊಡ್ತಾರೆ, ಅದಕ್ಕೊಂದು ಪಂಚ್ ಡೈಲಾಗ್ ಕೊಡ್ತೀನಿ ನಾನು. ಹ್ಞೂ, ಅವ್ರ ಮನೆಗೆ ಬಂದ್ರೆ ಎಂಟರ್ಟೈನ್ಮೆಂಟ್ ಅಂತೂ ಇದ್ದೇ ಇರುತ್ತೆ. ಸುಮ್ಮನೆ ಏನೋ ಡೈಲಾಗ್ ಕೊಡ್ತಿರ್ತೀವಿ, ಅದಕ್ಕೆ ಬಂದು ಇವ್ರೇನೋ ಹೇಳ್ತಾರೆ, ನಾನೇನೋ ಒಂದು ಹೇಳ್ತೀನಿ, ಫುಲ್ ಡ್ರಾಮಾ ನಡೀತಾ ಇರುತ್ತೆ. ಸೊ ಆ ಥರ ಓಕೆ.
ಅವಳು ಒಂದಿನ ಬಂದು ಏನಂದ್ಲು ಗೊತ್ತಾ, ಹಾಗೂ ಒಂದಿನ ನಾನು ಆಸ್ಕರ್ ತಗೊಂಡ್ಬಿಟ್ರೆ ಏನು ಮಾಡ್ತೀರಾ ನೀವು ಅಂತವಳೆ.
ವಾಟ್,
ಒಂದಿನ ನಾನು ಆಸ್ಕರ್ ತಗೊಂಡ್ಬಿಟ್ರೆ ಏನು ಮಾಡ್ತೀರಾ ನೀವು ಅಂತಂದು.
ಆಸ್ಕರ್ ತೊಗೊಂಬಿಟ್ರೆ ಸಕ್ ಏ ಸಕ್ಕ ಈಗ ಈ ಮಟ್ಟದ ಕಾನ್ಫಿಡೆನ್ಸ್ ಇದೆ.
ಅದೇ ಸುಮ್ಮನೆ ತಮಾಷೆ.
ಸುಮ್ಮನೆ ಈ ಥರ ಏನೋ ಹೇಳ್ತೀವಿ ಅಂದರೆ ಇಬ್ರು ಮಾತಾಡ್ತಾನೆ ಹೇಳ್ತೀವಿ.
ಚೆನ್ನಾಗಿತ್ತು.
ಹಾಂ ರೀ, ನೀವು ಆ ಥರದ ಪಾತ್ರ ಮಾಡಿ ಅಂತ ಬೇರೆ ಯಾವ್ದಾದ್ರು ಸಿನಿಮಾ ನೋಡಿದಾಗ ಹೇಳಿದ್ದುಂಟಾ?
ಸೊ ಆ ಥರ ಹೇಳಿದ್ದದು. ಹಾಂ, ಇದೆ ಇದೆ. ನನಗೆ ಇವರು ಅಸುರನ್ ಥರ ಮಾಡಬೇಕು ಅಂತ ತುಂಬ ಆಸೆ.
ಅಸುರನ್, ಓ ಧನುಷ್, Okay ready.
ಹ್ಞೂ, ಹಾಂ.
Asuran script ಯಾರು ಯಾರು?
ಆಮೇಲೆ ಏಜ್ ಆದಮೇಲೆ ಇವ್ರ ಥರ, ಮಫ್ತಿ ಥರ, ಮಫ್ತಿ
ಭರತ್ ರಣಗಲ್.
ಹಾಂ, ಭೈರತಿ ರಣಗಲ್.
ಬೈರತಿ ನಂಗದು ತುಂಬ ಇಷ್ಟ, ಮಫ್ತಿ ತುಂಬ ಇಷ್ಟ. ಅದೊಂದು ಪವರ್ ಇದೆ ಆ ಶಿವಣ್ಣ ಹತ್ರ.
ಶಿವಣ್ಣ ಶಿವಣ್ಣ ಮನೆ ಸಪ್ರೇಟ್ ಸಿಂಗಲ್ ಫೋಟೋ ತಗೊಂಡು ಮೊನ್ನೆ ಏನು
ಹಾಂ, ಹೌದೌದು, ಕರೆಕ್ಟ್.
ಹ್ಞೂ,
ಕುಣಿದಾಡಿದ್ದೆ ಇವತ್ತು.
ಆ್ಯಂಡ್ ಗುಡ್, ನಿಮ್ಮಿಬ್ಬರ ಪ್ರೀತಿ, ನಿಮ್ಮಿಬ್ಬರ ಬದುಕು, ಜನಕ್ಕೊಂದು ಪರ್ಸೆಪ್ಷನ್ ಇರುತ್ತೆ ಯಾವಾಗಲೂ, ಇವ್ರು ಹಿಂಗೆ ಇವ್ರು ಹಿಂಗೆ ಅಂತ. ಅದು ನಿಜಾನ ರಿಯಾಲಿಟಿನ ಅಂತ ಜನಕ್ಕೆ ಗೊತ್ತಾಯ್ತು ಅಷ್ಟೇ. ಪೂಜಾ ಮಾತಾಡೋದೇ ಇಲ್ಲ ಅಂತ ನಾನು ಅನ್ಕೊಂಡಿದ್ದೆ, ಬಟ್ ಪೂಜಾ ಸಖತ ಮಾತಾಡಿದ್ರು. ನಾವು ಆ್ಯಕ್ಚುಲಿ ತುಂಬ ಜನ ಮಾತಾಡಿದ್ರು.
ಅಯ್ಯೋ ನಮ್ಗೆ ಹೇಳ್ತೀರ,
ನೀವು ಫ್ರೆಂಡ್ಸ್ಗಳಿಗೆ ಕೇಳಿ, ಅಯ್ಯೋ ಒಂದ್ರ ಮೇಲೆ ಒಂದು ಹಂಗೆ ಒಗಿತಾ ಇರ್ತೀನಿ, ಅವ್ರಿಗೆ ಮಾತಾಡೋಕ್ಕೆ ಆಗಲ್ಲ.
ಒಗಿತಾ ಇರ್ತೀನಿ ಅಂದ್ರೆ ಮಾತು ಬಿಡ್ತಾ ಇರ್ತೀನಿ ನಾನು ಅಂತ.
ಹಾಂ, ಹಂಗ. ಹ್ಞೂ ಹ್ಞೂ ಹ್ಞೂ
ಹಂಗೆ ಅರ್ಥ ಅವ್ರ ಭಾಷೆಯಲ್ಲಿ.
ನಮ್ಮ ಕಡೆ.
ಹ್ಞೂ.
ನಾನು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ ಈಗ, ನಾನು ಪಳಗ್ಬಿಟ್ಟೆ ಆ್ಯಕ್ಚುಲಿ, ಒಂದು ಶೋಕ್ ಪಳಗ್ಬಿಟ್ಟಿದ್ದೀನಿ ನಾನೀಗ. ಒಗ್ಗಿತಾ ಇರ್ತೀನಿ ನಾನು. ನಮ್ಮ ಕಡೆ ಒಗ್ಯೋದು ಅಂದ್ರೆ ಬಟ್ಟೆ ಒಗೆಯೋದು ಅಂತ, ಕಲ್ ಮೇಲೆ ಹಾಕೊಂಡು ಬಟ್ಟೆ ಒಗೆಯೋದು.
ಬಟ್ಟೆ ಒಗೆಯೋದು, ಬಟ್ ಇದು ಮಾತ್ರ ಆಡು ಭಾಷೆ ಸ್ಲ್ಯಾಂಗ್ ಅಂತಾರಲ್ಲ, ಸೊ ಆ ಥರ ಇದು ಒಗಿತಾ.
ಅಲ್ಲ, ನಮ್ಮ ಕಡೆ ನಂದು ಊರಲ್ಲಿ ಬಟ್ಟೆ ಒಗೆಯೋದು ಅಂದ್ರೆ ಒಗೆಯೋದು, ಒಗಿ ಹಾಗೆ.
ಒಗೆಯೋದು, ಅದನ್ನು ಒಗೆಯೋದೆ, ಒಗೆಯೋದನ್ನೇ ನಾನು ಒಗಿತಾ ಇರ್ತೀನಿ ಅಂತ ಮಾತು.
ಹಾಂ, ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕ ಸೇರಿದ್ರೆ ಹೆಂಗಿರುತ್ತೆ ಬದುಕು ಅಂದರೆ ಅದು ಮಧ್ಯ ಕರ್ನಾಟಕ ಕರೆಕ್ಟೇ. ಬಟ್ ಅದ್ರ ಇಲ್ಲಿ ಹೊಂದಾಣಿಕೆ ಜೀವನ ಮತ್ತು ಪ್ರೀತಿ ಜೀವನ ಅದನ್ನು ಅಂಬ್ರೆಲ್ಲ ಥರ ಇಟ್ಟು ಅದ್ರ ಕೆಳಗೆ ಏನೇ ನಡೆದ್ರೂ ಕೂಡ ಆ ಕ್ಷಣಕ್ಕೆ ಗಂಡ ಹೆಂಡ್ತಿರ ಜೀವನ ಉಂಡು ಮಲಗೋ ತನಕ ಅಂತ ಏನು ಮಾತಾಡ್ತೀವಿ, ಮಲಗಿದ್ಮೇಲೆ ಮತ್ತೊಂದು ಹೊಸ ಜೀವನ ಹೊಸ ದಿನ ಶುರುವಾಗುತ್ತೆ, ಮತ್ತು ಲೈಫ್ ಮುಂದಕ್ಕೆ ಹೋಗುತ್ತೆ ಅಂತ. ಸೊ ನಿಮ್ಮಿಬ್ಬರು ಬದುಕು ಯಾವಾಗಲೂ ಇದೇ ಥರ ಖುಷಿ ಖುಷಿಯಾಗಿ ನಗ್ನಗ್ತಾ ಚೆನ್ನಾಗಿರಲಿ ಅಂತ ನಾವೆಲ್ಲರೂ ಕೂಡ ಹೃದಯ ತುಂಬಿ ಹಾರೈಸ್ತೀವಿ. And first ever Pooja camera ಮುಂದೆ ಬಂದು ಕಾಣಿಸ್ಕೊಂಡಿದ್ದು ಭಾಳ ಖುಷಿ ಕೊಡ್ತು. ಹೆಂಗನಿಸ್ತು ಪೂಜಾ?
ತುಂಬ ಚೆನ್ನಾಗಿತ್ತು. ನನ್ಗೆ ಅನ್ಸೇ ಇಲ್ಲ ಕ್ಯಾಮ್ರಾ ಇದಾವೆ ಮುಂದೆ ಅಂತ. ಫಸ್ಟ್ ಟೈಮ್ ಕಾನ್ಶಿಯಸ್ ಆಗದೆ ಆರಾಮಾಗಿ ಮಾತಾಡ್ತೀನಿ.
ಪೂಜಾ ಒಂದು 10 ಕ್ವಶನ್ ಕೇಳಿದಾರೆ ನನಗೆ ಈ ಶೋ ಕರ್ಸಕ್ಕೆ ಮುಂಚೆ, because ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ ಬಂದು ಕೂತಿರೋದು ಪೂಜಾ. ಅದೆಂಗೆ ಇದೆಂಗೆ ಇದಾಗುತ್ತಾ ಅದಾಗುತ್ತಾ ಇದಾ ಇದಾ, ಅಮ್ಮ ಏನೂ ಇಲ್ಲಮ್ಮ ಬೊಮ್ಮ ಆರಾಮಾಗಿ ಕೂತ್ಕೊಂಡು ಮಾತಾಡಿ ಅಂದೆ. And she felt good.
Definitely.
ಹ್ಯಾಪಿನಾ?
ತುಂಬ ಹ್ಯಾಪಿ. ಅನ್ಸಿಲ್ಲ ನನಗೆ, ಆರಾಮಾಗಿ ಹೋಯ್ತು.
Wish you all good success and thank you so much ನಮ್ಮ ನ್ಯೂಸೋ ನ್ಯೂಸು ಈ ಕ್ಯಾಂಡಲ್ ಲೈಟ್ ಶೋಗೆ ಜಾಯಿನ್ ಆಗಿದ್ದಕ್ಕೆ.
Thank you, thank you, thank you so much.
Thank you NewsO News.
Thanks a lot. Smile always, ಹಸನ್ಮುಖಿ ಸದಾ ಸುಖಿ ಅಂತ.
ಹೌದು.
ಇದ್ದಿದ್ದಂಗೆ ಇತ್ತು ಅನ್ನೋ ಥರ ನೀವು ಹೆಂಗೆ ಹೇಳಿದ್ರು ಹಂಗೆ ನಡೀತು ಇಂಟರ್ವ್ಯೂ.